ಕಲಿಸುತ್ತದೆ. ಜಯ ಪರಾಜಯಗಳು ಜೀವನದ ಭಾಗ ಎಂಬ ಪಾಠವನ್ನು ಕ್ರೀಡೆ ಅನುಭವದಿಂದಲೇ ಕಲಿಸುತ್ತದೆ. ಆರೋಗ್ಯವೇ ಮಹಾಭಾಗ್ಯ ಎಂಬ ನುಡಿಗಟ್ಟು ನಮಗೆಲ್ಲ ಗೊತ್ತಿದೆ. ದೇಹ ಆರೋಗ್ಯವಾಗಿದ್ದರೆ ಮನಸ್ಸು ಹಸನು, ಅಧ್ಯಯನ ಸಫಲ, ಜೀವನ ಸಮೃದ್ಧ. ಕ್ರೀಡೆ ದೇಹವನ್ನು ಬಲಪಡಿಸಿ ಮನಸ್ಸಿಗೆ ಚೈತನ್ಯ ತುಂಬುತ್ತದೆ. ಆದ್ದರಿಂದ ಈ ಕ್ರೀ- ಕ್ರೀಡಾಕ್ಷಣವನ್ನು ಹಬ್ಬವನ್ನಾಗಿಸೋಣ ಎನ್ನುತ್ತಾ, ಈ ನಿಟ್ಟಿನಲ್ಲಿ ಈ ದಿನ ಆಯೋಜಿಸಿರುವ ಪಂದ್ಯಾಟವು ನಿರ್ವಿಘ್ನವಾಗಿ ನೆರವೇರಬೇಕಾದರೆ ಭಗವಂತನ ಆಶೀರ್ವಾದ ನಮಗೆಲ್ಲರಿಗೂ ಅಗತ್ಯ. ಸೂರ್ಯೋದಯದಿಂದ ದಿನ ಬೆಳಗುವಂತೆ ಪ್ರಾರ್ಥನೆಯಿಂದ ಮನ ಬೆಳಗುತ್ತದೆ. ಭಗವಂತನ ಸ್ಮರಣೆಯಿಂದ ನಮ್ಮ ಹೃದಯಕ್ಕೆ ಶಕ್ತಿ, ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಕಾರ್ಯಕ್ರಮ. ಗಣ್ಯರಿಗೆ ವಂದನೆಗಳು. ಹಚ್ಚ ಹಸಿರಿನ ನಡುವೆ ಮಧುವಣಗಿತ್ತಿಯಂತೆ ಶೃಂಗಾರಗೊಂಡಿರುವ ಕ್ರೀಡಾಕೂಟದ ಅಂಕಣವನ್ನು ಅಂಕಣವನ್ನು ಸುಮಧುರ ಕ್ಷಣ. ಗಣ್ಯರೆಲ್ಲರೂ ಕ್ರೀಡಾಂಗಣಕ್ಕೆ ತೆರಳಿ.